ಅಂಗನವಾಡಿ ಕೇಂದ್ರಗಳನ್ನು ಸುಸ್ಥಿತಿಯಲ್ಲಿ ಇಡುವುದರಿಂದ ಪುಟ್ಟ ಪುಟ್ಟ ಮಕ್ಕಳ ಸಬಲೀಕರಣ ಆಗಲಿದೆ ಎಂದು ರೋಟರಿ ಜಿಲ್ಲಾ ಗವರ್ನರ್ ಎಚ್ಆರ್ ಕೇಶವ್ ತಿಳಿಸಿದರು. ಹೆಚ್ಡಿಕೋಟೆ ಪುರಸಭಾ ವ್ಯಾಪ್ತಿಯ ವಡ್ಡರಗುಡಿ ಹಾಡಿಯ ಅಂಗನವಾಡಿ ಕೇಂದ್ರದಲ್ಲಿ ಮಾತನಾಡಿದರು. ಅಂಗನವಾಡಿ ಕೇಂದ್ರ ಇತ್ತು, ಕಟ್ಟಡ ಉತ್ತಮವಾಗಿತ್ತು. ಆದರೆ ಗೋಡೆ ಬರಹ ಮತ್ತು ಇತರ ಹಲವು ಮೂಲಭೂತ ಸೌಲಭ್ಯಗಳು ಇಲ್ಲದಿರುವುದನ್ನು ಮನಗಂಡು ಹೆಚ್ಡಿಕೋಟೆ ರೋಟರಿ ಸಂಸ್ಥೆಯ ಅಧ್ಯಕ್ಷ ಬಿಜಿ ಗಂಗಾಧರ್ ಮತ್ತು ಕಾರ್ಯದರ್ಶಿ ಸ್ವಾಮಿ ಹಾಗೂ ತಂಡದವರು ಅಂಗನವಾಡಿ ಕೇಂದ್ರಕ್ಕೆ ಬಣ್ಣ, ಗೋಡೆ ಬರಹ ಮಾಡಿಸಿದ್ದಾರೆ. ಮಕ್ಕಳಿಗೆ ಕುಳಿತುಕೊಳ್ಳಲು ಪುಟ್ಟ ಪುಟ್ಟ ಕುರ್ಚಿಗಳನ್ನು, ಆಟಿಕೆಗಳು, ಪೀಠೋಪಕರಣಗಳನ್ನು ಕೊಟ್ಟಿರುವುದು ಅಭಿನಂದನಾರ್ಹ. ಈ ಕೆಲಸದಿಂದ ಮಕ್ಕಳ ಮುಖದಲ್ಲಿ ತೃಪ್ತಿ ಬಂದಿರುವುದು ಕಾಣುತ್ತಿದೆ ಎಂದರು.
ಇವೆ ಅಂಗನವಾಡಿಗಳ ಅಭಿವೃದ್ಧಿಗೆ ಅಂತ. ಅದು ಲೇಖನ ಸಾಮಗ್ರಿಗಳು, ಪೀಠೋಪಕರಣಗಳು, ಆಟಿಕೆಗಳು ಅಥವಾ ಬಾಲಸ್ನೇಹಿ ಬರಹಗಳಿರ್ಬೋದು, ಎಲ್ಲವನ್ನೂ ಮಾಡಿದ್ದಾರೆ. ಹಾಗಾಗಿ ಕೆಲವು ಕ್ಲಬ್ಗಳು 20 ಮಾಡಿರ್ಬೋದು, ಕೆಲವು ಕ್ಲಬ್ ಒಂದು ಮಾಡಿರ್ಬೋದು. ನಮಗೆ ನಮ್ಮದು ದೊಡ್ಡದು ಆ್ಯಂಡ್ ಎಲ್ಲರೂ ಸೇರಿ ಮಾಡಿದ್ದಾರೆ ಅಂತ ಅಧ್ಯಕ್ಷರು ಗಂಗಾಧರ್ ಅವರು ಹೇಳಿದ್ದಾರೆ. ಹಾಗಾಗಿ ಈ ಮಕ್ಕಳುಗಳಿಗೆ ಅದರ ಉಪಯೋಗ ತಲುಪಿದಾಗ ಅದು ಸದುಪಯೋಗ ಆಗುತ್ತೆ ಮತ್ತು ಮಕ್ಕಳ ಸಬಲೀಕರಣಕ್ಕೆ ಅದು ಸಹಾಯ ಆಗುತ್ತೆ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು
ಹೆಚ್ಡಿಕೋಟೆ ರೋಟರಿ ಅಧ್ಯಕ್ಷ ಬಿಜಿ ಗಂಗಾಧರ್ ಮಾತನಾಡಿ, ಹಾಲಿ ಈ ಅಂಗನವಾಡಿ ಕೇಂದ್ರವು ಹೆಚ್ಡಿಕೋಟೆ ಪುರಸಭೆ ವ್ಯಾಪ್ತಿಯಲ್ಲಿದ್ದರೂ ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು. ಅದನ್ನು ಮನಗಂಡು ಸಂಸ್ಥೆಯ ಎಲ್ಲರ ಸಹಕಾರ ತೆಗೆದುಕೊಂಡು ಕಟ್ಟಡಕ್ಕೆ ಬಣ್ಣ ಮತ್ತು ಇತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಯಿತು. ಕಲಿಯುವ ಮಕ್ಕಳಿಗೆ ಆದ್ಯತೆ ಕೊಡುವ ದೃಷ್ಟಿಯಿಂದ ಈ ಕೆಲಸಗಳನ್ನು ಮಾಡಲಾಗಿದೆ ಎಂದರು.
ಕಾರಣ ಅಂದರೆ ಇಲ್ಲಿ ಆಡಿ ಒಂದು 10 ಮಕ್ಕಳು ನಾವು ಚೇರ್ ಕೊಡಲಿಕ್ಕೆ, ಫಸ್ಟು ಚೇರ್ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಬಂದ್ವಿ, ಚೇರ್ ಕೊಡೋಣ ಅಂತ ಹೇಳಿ. ಆಗ ಮೇಡಮ್ನವ್ರು ಕೇಳಿದಾಗ, ಇಲ್ಲ ಮಾಡಿಸಿ, ಚೆನ್ನಾಗಿರುತ್ತೆ, ರೋಡ್ ಸೈಡ್ ಇದೆ ಅಂತೇಳಿ ನಾವು ಜನತೆಗೆ ಪಬ್ಲಿಕ್ ಇಮೇಜ್ ಕ್ರಿಯೇಟ್ ಆಗುತ್ತೆ ಅಂತೇಳಿ ಈ ಅಂಗನವಾಡಿನ ಆಯ್ಕೆ ಮಾಡಿಕೊಂಡು ಬಣ್ಣದ ಕುಟುಂಬದವ್ರನ್ನ ಕರೆದು ನಾವು ವ್ಯವಸ್ಥಿತವಾಗಿ ಬೇರೆಯವರಂತ ಮಾಹಿತಿ.
ಸಹಾಯಕ ಗವರ್ನರ್ ಎಂಕೆ ನಂಜಯ್ಯ ಮಾತನಾಡಿದರು. ಈ ವೇಳೆ ವಲಯ ಸೇನಾನಿ ಎಸ್ಎಚ್ ಜಗದೀಶ್, ಅಧ್ಯಕ್ಷ ಪುಟ್ಟಬಸವ ಮತ್ತು ಹಾಡಿ ಜನತೆ ಮತ್ತು ರೋಟರಿ ಸದಸ್ಯರು ಹಾಜರಿದ್ದರು.
ಕಣ್ಮುಂದೆ ಕಾಣುವಂಥ ಪ್ರತಿಯೊಂದೂ ಮಾಡಿದ್ದೀರಿ, ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಿ. ಅದರಲ್ಲೂ ನಮ್ಮ ರೋಟರಿ ಏನೊಂದು ಕಾರ್ಯಕ್ರಮ ಇದೆ, ಈ ಅಂಗನವಾಡಿಗಳ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ವಿಶೇಷವಾಗಿ ಮಕ್ಕಳಿಗೆ ನಾವು ಆದ್ಯತೆ ಕೊಟ್ಟು ಆ ಒಂದು ಕಾರ್ಯಕ್ರಮನ ನಮ್ಮ ಜಿಲ್ಲಾ ಕಾರ್ಯಕ್ರಮವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಕಾರ್ಯಕ್ರಮದ ಅಡಿ ಒಂದು ಒಳ್ಳೆಯ ಉತ್ತಮ ಕಾರ್ಯವನ್ನು ಮಾಡಿದ್ದೀರಿ. ಈ ಕಾರ್ಯಕ್ರಮದ ಒಂದು ಅನುಕೂಲಗಳನ್ನು ಈ ಗ್ರಾಮದ ಮಕ್ಕಳು ಮತ್ತು ತಂದೆ ತಾಯಿಗಳು ತಿಳ್ಕೊಂಡು ನಮ್ಮ ಈ ರೋಟರಿ ಸೇವೆಯನ್ನು ನೆನೆಸ್ಕೊಂಡು ಒಳ್ಳೆಯ ಕಾರ್ಯ ಮಾಡಿದ್ದಾರೆ ಅಂತ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತೇಳಿ ಎಲ್ರಿಗೂ ಒಳ್ಳೆಯದಾಗಲಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಗಂಗಾಧರ್ ಅವರು ಬಹಳ ಆಸಕ್ತಿ ವಹಿಸಿ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ.
ಸೊ ಅವರಿಗೆ ಮತ್ತು ಅವರ ತಂಡದವರಿಗೆ ಎಲ್ರಿಗೂ ಒಂದು ಶುಭಾಶಯ ಹೇಳ್ತಾ, ಇನ್ನು ಮುಂದಿನ
ಮಾಡ್ತೀನಿ ನಾನು ಒಂದಿನ. ಬನ್ನಿ ಬನ್ನಿ ಬನ್ನಿ. ಇಲ್ಲ, ಲೇಟ್ ಆಗೋದು.
ಚಪ್ಪಾಳೆ.
ಹಾಗೆ ರೀ ಎಲ್ಲ.